ನಮಸ್ಕಾರ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾವು Medical Termination of Pregnancy Act 1971 ಅಂದರೆ ವೈದ್ಯಕೀಯ ಗರ್ಭಪಾತ ಕಾಯಿದೆ 1971ರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಗರ್ಭಪಾತ ಅಂದರೆ ಏನು? ಗರ್ಭಪಾತವನ್ನು, ಮೆಡಿಕಲ್ termination ಆಫ್ pregnancy ಯನ್ನು ಯಾರು ಮಾಡಬಹುದು, ಎಲ್ಲಿ ಮಾಡಬಹುದು, ಯಾವಾಗ ಮಾಡಬಹುದು? ಅವಿವಾಹಿತ ಮಹಿಳೆ ಗರ್ಭಧಾರಣೆ ಹೊಂದಿದರೆ ಅದನ್ನು ಯಾರು termination ಮಾಡ್ಬೋದು? ಗರ್ಭಪಾತ ಮಾಡಲಿಕ್ಕೆ ಯಾರ ಅನುಮತಿ ಬೇಕು? ಅಪ್ರಾಪ್ತ ಹುಡುಗಿ ಗರ್ಭಧಾರಣೆ ಹೊಂದಿದರೆ ಅದನ್ನು termination ಮಾಡ್ಬೋದಾ? ಮಾಡ್ಬೋದಾದರೆ ಯಾರ ಅನುಮತಿ ಬೇಕು? ಇಲ್ಲೀಗಲಾಗಿ termination ಮಾಡಿದರೆ ಅದಕ್ಕೆ ಕಾನೂನಿನ ಚೌಕಟ್ಟಲ್ಲಿ ಏನು ಶಿಕ್ಷೆ ಇದೆ? ಇದನ್ನೆಲ್ಲ ವಿವರವಾಗಿ ತಿಳಿದುಕೊಳ್ಳೋಣ. ಗರ್ಭಪಾತ ಕಾಯಿದೆ 1971. 1971ರ ಮೊದಲು ಗರ್ಭಪಾತ ಅನ್ನೋದು ಮಹಾ ಅಪರಾಧ. ಭಾರತ ದಂಡ ಸಂಹಿತೆ ಕಾಯ್ದೆ ಪ್ರಕಾರ, ಅಂದರೆ ಇಂಡಿಯನ್ ಪಿನಲ್ ಕೋಡ್ 1860ರ ಪ್ರಕಾರ ಗರ್ಭಪಾತ ಅನ್ನೋದು ಒಂದು ದೊಡ್ಡ ಕ್ರಿಮಿನಲ್ ಅಪರಾಧ. ಸೆಕ್ಷನ್ 312ರಿಂದ 318ರವರೆಗೆ ನಾವು ಗರ್ಭಪಾತ ಅಂದರೆ termination ಆಫ್ pregnancy ಅನ್ನೋದು ಒಂದು ದೊಡ್ಡ ಕ್ರಿಮಿನಲ್ ಅಪರಾಧ. ನಮಗೆಲ್ಲ ಗೊತ್ತಿರ್ಬೋದು, ನಾವು ನೋಡಿರ್ಬೋದು, ಇಲ್ದಿದ್ರೆ ನಮ್ಮ ಅಜ್ಜ ಅಜ್ಜು ಅಂದಿರು ಹೇಳಿರ್ಬೋದು, ಗರ್ಭಪಾತ ಮಾಡುವುದು ತೀರಾ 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 ಸಾಮಾನ್ಯವಾಗಿತ್ತು. 1971ರ ಮುಂಚೆ ಯಾವುದೇ ಒಂದು ಇನ್ಫ್ರಾಸ್ಟ್ರಕ್ಚರ್ ಇಲ್ಲದೆ, ಯಾವುದೇ ಒಂದು ಮೆಡಿಕಲ್ ಕ್ವಾಲಿಫಿಕೇಷನ್ ಇಲ್ಲದೆ ಈ ಟರ್ಮಿನೇಷನನ್ನು ಯಾರು ಬೇಕಾದರೂ ಮಾಡ್ಬೋದಿತ್ತು. ಆದರೆ ಭಾರತದ ಘನ ಸರ್ಕಾರ 1971ರಲ್ಲಿ ಒಂದು ಕಾನೂನನ್ನು ಜಾರಿಗೆ ತರುತ್ತೆ, Medical Termination of Pregnancy Act 1971, ಅಂದರೆ ವೈದ್ಯಕೀಯ ಗರ್ಭಪಾತ ಕಾಯಿದೆ 1971. ಈ ಕಾಯ್ದೆಯ ಪ್ರಕಾರ ಕೇವಲ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಮಾತ್ರ ಗರ್ಭಪಾತ ಮಾಡ್ಬೋದು ಅಂತೇಳಿ ಸೆಕ್ಷನ್ 2 ಅಲ್ಲಿ ಬಾರಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತಾರೆ. ಈ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಅಂತ ಹೇಳಿದರೆ ಯಾರೆಲ್ಲ ಮೆಡಿಕಲ್ ಕ್ವಾಲಿಫಿಕೇಷನ್ ಹೊಂದಿರ್ತಾರ ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಆ್ಯಕ್ಟ್ ಪ್ರಕಾರ, ಮತ್ತು ಗೈನಕಾಲಜಿಯಲ್ಲಿ ಅವರಿಗೆ ಟ್ರೈನಿಂಗ್ ಆಗಿರ್ತದ, ಅವರು ಮಾತ್ರ ಗರ್ಭಪಾತ ಮಾಡ್ಬೋದು ಅಂಥೇಳಿ ಕಾನೂನಿನಲ್ಲಿ ಅತ್ಯಂತ ಸ್ಪಷ್ಟವಾಗಿ ಬರೆದಿರ್ತಾರೆ. ಈ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಹೇಗೆ ಗರ್ಭಪಾತ ಮಾಡ್ಬೋದು ಅನ್ನೋದನ್ನು ಸೆಕ್ಷನ್ 3ರ ವಿಭಾಗ ನಾವು ನೋಡಿದರೆ ಅಲ್ಲಿ ಬಾರಿ ಅತ್ಯಂತ ಸ್ಪಷ್ಟವಾಗಿ ವಿವರಿಸಿರ್ತಾರೆ, ಹೇಗೆ ಮತ್ತು ಗರ್ಭಧಾರಣ ಅವಧಿಯ ಬೇಸಿಸ್ ಮೇಲೆ ಹೇಗೆ ಗರ್ಭಪಾತ ಮಾಡ್ಬೋದು ಅಂತೇಳಿ. ಸೆಕ್ಷನ್ 3 ಹೇಳ್ತದೆ, ಗರ್ಭಧಾರಣೆಯ ಅವಧಿ 0ಗಿಂತ 20ನೇ ವಾರದವರೆಗೆ ಗರ್ಭಧಾರಣೆ ಹೊಂದಿದರೆ ಅಂಥ ಸಮಯದಲ್ಲಿ ಒಬ್ಬ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ ಒಪಿನಿಯನ್ ತಗೊಂಡು ಗರ್ಭಪಾತ ಮಾಡ್ಬೋದು ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ವಿವರವಾಗಿ ಹೇಳಲಾಗಿದೆ. ಅದೇ ರೀತಿ ಸೆಕ್ಷನ್ 3 ಸಬ್ಸೆಕ್ಷನ್ 2 ಹೇಳ್ತದೆ, ಸಪೋಸ್ ಈ ಗರ್ಭಧಾರಣೆ ಅವಧಿ 20 ವೀಕಿಂದ 24ನೇ ವಾರದವರೆಗೆ ಇದ್ದರೆ ಅದನ್ನು ಎರಡು ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ ಒಪಿನಿಯನ್ ತಗೊಂಡು ಗರ್ಭಪಾತ ಮಾಡ್ಬೋದು ಅಂತ ಹೇಳಿ ಸೆಕ್ಷನ್ 3ಯಲ್ಲಿ ಅತ್ಯಂತ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಅಂದರೆ ಇಲ್ಲಿ ಗಮನಿಸಬೇಕು, ನಾವು 1971ರ ಅಧಿನಿಯಮ ಕಾಯ್ದೆ ನೋಡಿದರೆ ಅಲ್ಲಿ ಕೆಲವೆಲ್ಲ ಲಿಮಿಟೇಷನ್ಸ್ ಇತ್ತು. ಇವಾಗ ನಾನು ಗರ್ಭಧಾರಣೆ ಅವಧಿ 0ಗಿಂತ 20, 20 ವಾರಗಿಂತ 24 ವಾರ ಅಂತ ಹೇಳಿದ್ದು, ಇದು ಇತ್ತೀಚೆಗೆ ಈ ಒಂದು ಕಾಯ್ದೆಗೆ ತಿದ್ದುಪಡಿ ತರಲಾಗಿದೆ. 2021ರಲ್ಲಿ ಭಾರತದ ಘನ ಸರ್ಕಾರ ಈ ಒಂದು ಗರ್ಭಪಾತ ಕಾಯ್ದೆಗೆ ತಿದ್ದುಪಡಿ ತಂದು ಇದನ್ನು, ಈ ಗರ್ಭಪಾತ ಅವಧಿಯನ್ನು 0ಗಿಂತ 20 ವಾರ, 20ರಿಂದ 24 ವಾರ ಅಂಥೇಳಿ ಕ್ಲಾಸಿಫಿಕೇಷನ್ ಮಾಡಿದೆ. ಯಾಕಂತ ಹೇಳಿದರೆ 1971 ಕಾಯ್ದೆ ಪ್ರಕಾರ ಈ ಗರ್ಭಧಾರಣೆ ಅವಧಿ 0ಗಿಂತ 12ನೇ ವಾರ, 12ನೇ ವಾರದಿಂದ 20ನೇ ವಾರ ತನಕ ಅಂತ ಹೇಳಿ ಕ್ಲಾಸಿಫೈ ಮಾಡಿತ್ತು. ಅಂದರೆ 0ಗಿಂತ 12ನೇ ವಾರ ತನಕ ಒಬ್ಬ ಮೆಡಿಕಲ್ ಪ್ರಾಕ್ಟೀಷನರ್ ಒಪಿನಿಯನ್ ತಗೊಂಡು ಗರ್ಭಪಾತ ಮಾಡ್ಬೋದು. 12ನೇ ವಾರದಿಂದ 20ನೇ ವಾರ ತನಕ ಗರ್ಭಧಾರಣೆ ಹೊಂದಿದ್ದಲ್ಲಿ ಗರ್ಭಧಾರಣೆ ಅವಧಿಯಲ್ಲಿ ಇಬ್ಬರು ಮೆಡಿಕಲ್ ಪ್ರಾಕ್ಟೀಷನರ್ ಒಪಿನಿಯನ್ ತಗೊಂಡು ಗರ್ಭಪಾತ ಮಾಡಲಿಕ್ಕೆ ಅವಕಾಶ ಇತ್ತು. ಆದರೆ ಇತ್ತೀಚಿನ ತಿದ್ದುಪಡಿ ಪ್ರಕಾರ ಇದನ್ನು 0ಗಿಂತ 20, 20ನೇ ವಾರ, 20ನೇ ವಾರಗಿಂತ 24ನೇ ವಾರ ಅಂತ ಹೇಳಿ ಕ್ಲಾಸಿಫೈ ಮಾಡಲಾಗಿದೆ. ಯಾಕೆ ಈ ಥರ ಮಾಡಲಾಗಿದೆ ಅಂತ ಹೇಳಿದರೆ, ಮುಂಚಿನ ಅಧಿನಿಯಮದ ಪ್ರಕಾರ, ಕಾಯ್ದೆಯ ಪ್ರಕಾರ 0ಗಿಂತ 12ನೇ ವಾರ ತನಕ ಒಬ್ಬ ಮೆಡಿಕಲ್ ಪ್ರಾಕ್ಟೀಷನರ್ ಪ್ರಕಾರ ಗರ್ಭಪಾತ ಮಾಡ್ಬೋದು ಅಂತ ಅವಕಾಶ ಇತ್ತು. ಆದರೆ ಕೆಲವು ಎಕ್ಸ್ಪರ್ಟ್ಸ್ ಒಪಿನಿಯನ್ ಪ್ರಕಾರ 12ನೇ ವಾರಕ್ಕೆ ತುಂಬ ಗರ್ಭಧಾರಣೆ ನಮ್ಮ ಗಮನಕ್ಕೆ ಬರದೇ ಇರಲೂಬಹುದು. ಮತ್ತು 20ನೇ ವಾರಕ್ಕಿಂತ ನಂತರ ಕೂಡ ನಾವು ಕೆಲವು ಸಲ ಈ ಫೀಟಲ್ ಅಂತ ಹೇಳ್ತೇವೆ ನಾವು, ಅದರಲ್ಲಿ ನಾವು ಎಬ್ನಾರ್ಮಲಿಟಿಯನ್ನು ನಾವು ಕಾಣ್ಬೋದಾಗಿದೆ 20ನೇ ವಾರಕ್ಕಿಂತ ನಂತರ ಕೂಡ. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು 2021ರಲ್ಲಿ ಭಾರತದ ಘನ ಸರ್ಕಾರ ಇದಕ್ಕೆ ಒಂದು ತಿದ್ದುಪಡಿಯನ್ನು ತಂದು ಸೆಕ್ಷನ್ 3ಯ ಪ್ರಕಾರ ಈ ಗರ್ಭಧಾರಣೆ ಅವಧಿಯನ್ನು 0ಗಿಂತ 20ನೇ ವಾರ, 20ನೇ ವಾರಕ್ಕಿಂತ 24ನೇ ವಾರ ಅಂತೇಳಿ ಎರಡು ಹಂತದಲ್ಲಿ ವಿವರಿಸಲಾಗಿದೆ. ನಾನು ಮೊದಲೇ ತಿಳಿಸಿದ ಹಾಗೆ 0ಗಿಂತ 20ನೇ ವಾರದಲ್ಲಿ ಗರ್ಭಧಾರಣೆ ಅವಧಿಯಲ್ಲಿ ಗರ್ಭಪಾತ ಮಾಡಲಿಕ್ಕೆ ಕಾನೂನಿನ ಅಡಿಯಲ್ಲಿ ಅವಕಾಶ ಇದೆ. ಒಬ್ಬ ಮೆಡಿಕಲ್ ಪ್ರಾಕ್ಟೀಷನರ ಒಪಿನಿಯನ್ ತಗೊಂಡು ಗರ್ಭಪಾತ ಮಾಡ್ಬೋದು. ಗರ್ಭಧಾರಣೆ ಅವಧಿ 20ರಿಂದ 24ನೇ ವಾರ ಇದ್ದರೆ ಎರಡು ಮೆಡಿಕಲ್ ಪ್ರಾಕ್ಟೀಷನರ್ ಒಪಿನಿಯನ್ ತಗೊಂಡು ಗರ್ಭಪಾತ ಮಾಡ್ಬೋದು ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ಸೆಕ್ಷನ್ 3 ಅಲ್ಲಿ ವಿವರಿಸಲಾಗಿದೆ. ಅಂದ ಹಾಗೆ ಯಾವ ಗ್ರೌಂಡಿನ ಮೇಲೆ ಗರ್ಭಪಾತ ಮಾಡ್ಬೋದು? ಕಾನೂನಿನಲ್ಲಿ ಕೆಲವೆಲ್ಲ ಗ್ರೌಂಡ್ನ ಮೇಲೆ ಗರ್ಭಪಾತ ಮಾಡ್ಬೋದು ಅಂತ ಹೇಳಿ ವಿವರಿಸಲಾಗಿದೆ. ಎಲ್ಲಿಯಾದರೂ ಈ ಗರ್ಭಧಾರಣೆ ಮಹಿಳೆಯ ಜೀವಕ್ಕೆ ಏನಾದರೂ ಕುಂದು ತರುವಂತೆ ಆದಲ್ಲಿ, ಇಲ್ಲ ಈ ಒಂದು ಗರ್ಭಧಾರಣೆ ಅದು ಒಂದು ಅವಳ ಮಾನಸಿಕ ಮತ್ತು ದೈಹಿಕ ಇದಕ್ಕೆ ಏನಾದರೂ ಒಂದು ಘಾಸಿ ಮಾಡುವಂಥ ಒಂದು ಪ್ರಮೇಯ ಇದ್ದರೆ ಅಲ್ಲಿ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಗರ್ಭಪಾತ ಮಾಡ್ಬೋದು ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಅದೇ ಅಲ್ಲದೆ ಮಹಿಳೆಗೆ ಮಾತ್ರ ಅಲ್ಲದೆ ನಾವು ಸಪೋಸ್ ಹುಟ್ಟುವಂಥ ಮಗು ನಾಳೆ ಎಬ್ನಾರ್ಮಲ್ ಆಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅಂಗವೈಕಲ್ಯವನ್ನು ಹೊಂದಿದ್ರೂ ಕೂಡ ಗರ್ಭಪಾತ ಮಾಡ್ಬೋದು ಅಂತೇಳಿ ಕಾನೂನಿನಲ್ಲಿ ಅವಕಾಶ ಇದೆ. ಅಂದರೆ ಎಷ್ಟು ವಿವರವಾಗಿ ಇದರಲ್ಲಿ ಹೇಳಿದಾರಂತ ಹೇಳಿದರೆ ನೀವು ಊಹಿಸ್ಲಿಕ್ಕೂ ಸಾಧ್ಯವಿಲ್ಲ. ಅದರ ಎಕ್ಸ್ಪ್ಲನೇಷನ್ ಪಾರ್ಟ್ ನೋಡಿದರೆ, ನಾವು ಎಕ್ಸ್ಪ್ಲನೇಷನ್ 1 ಮತ್ತು ಎಕ್ಸ್ಪ್ಲನೇಷನ್ 2 ಅನ್ನು ನಾವು ನೋಡಿದರೆ ಇದರ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತದೆ ನಮಗೆ. ಹೇಗೆ ಅಂತ ಹೇಳಿದರೆ, ಸಪೋಸ್ ಪಾರ್ಟ್ನರ್ಸ್ ಇಲ್ಲದಿದ್ದರೆ ಕಪಲ್ಸ್ ಅವರು ಜನನ ನಿಯಂತ್ರಣಕ್ಕಾಗಿ ಏನಾದರೂ ಒಂದು ಕಾಂಟ್ರಸೆಪ್ಟಿವ್ ಡಿವೈಸ್ ಯೂಸ್ ಮಾಡಿದ್ದು ಅದು ಫೇಲ್ ಆಗಿದ್ದರೆ, ಎಲ್ಲಿಯಾದರೂ ಅದರ ಫೇಲ್ಯೂರು ಅಲ್ಲಿ ಏನಾದರೂ ಪ್ರೆಗ್ನೆಂಟ್ ಆಗಿದ್ದರೆ, pregnancy ಆಗಿದ್ದರೆ, ಆ ಒಂದು ಗರ್ಭಧಾರಣೆ ನಾಳೆ ಮಹಿಳೆಗೆ ಮಾನಸಿಕವಾಗಿ ಕಿರುಕುಳ ಆಗ್ಬೋದು ಅಂತ ಹೇಳಿ ಆ ಗ್ರೌಂಡಲ್ಲಿ ಕೂಡ ಗರ್ಭಪಾತ ಮಾಡ್ಬೋದು ಅಂತ ಹೇಳಿದೆ. ಇನ್ನೂ ಮುಂದುವರೆದು ನಾಳೆ ಇಂಥ ಒಂದು ಗರ್ಭಧಾರಣೆ ಇಡೀ ಕುಟುಂಬಕ್ಕೆ ಮಾನಸಿಕ ಕಿರುಕುಳ ಆಗ್ಬೋದು ಅಂತ ಹೇಳಿ ಆ ಮಹಿಳೆಯ ಅನುಮತಿ ಪಡ್ಕೊಂಡು ಗರ್ಭಪಾತ ಮಾಡ್ಬೋದು ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಅದು ಅಲ್ಲದೆ ಮಹಿಳೆ ಅತ್ಯಾಚಾರಕ್ಕೆ ಒಳಗಾಗಿ ಪ್ರೆಗ್ನೆಂಟ್ ಆಗಿದ್ದರೆ ಅದು ಕೂಡ ಒಂದು ಗರ್ಭಪಾತ ಮಾಡಲಿಕ್ಕೆ ಗ್ರೌಂಡ್ ಅಂತ ಹೇಳಿ ಎಕ್ಸ್ಪ್ಲನೇಷನ್ ಪಾರ್ಟಲ್ಲಿ ವಿವರಿಸಲಾಗಿದೆ. ಸೊ ಇಲ್ಲಿ ಬಹಳ ಸ್ಪಷ್ಟವಾಗಿ ವಿವರಿಸಿದೆ. ಸೆಕ್ಷನ್ 3 ಪ್ರಕಾರ 0ಕ್ಕಿಂತ 20ನೇ ವಾರಕ್ಕೆ ಒಬ್ಬ ಮೆಡಿಕಲ್ ಪ್ರಾಕ್ಟೀಷನರ್ ಒಪಿನಿಯನ್ ತಗೊಂಡು ಗರ್ಭಪಾತ ಮಾಡ್ಬೋದು. 20ಕ್ಕಿಂತ 24ನೇ ವಾರದ ಗರ್ಭಾವಸ್ಥೆ ಅವಧಿಯಲ್ಲಿ ಎರಡು ಮೆಡಿಕಲ್ ಪ್ರಾಕ್ಟೀಷನರ್ ಒಪಿನಿಯನ್ ತಗೊಂಡು ಗರ್ಭಪಾತ ಮಾಡ್ಬೋದು ಅಂತ ಹೇಳಿ ಕಾನೂನಲ್ಲಿ ವಿವರಿಸಲಾಗಿದೆ. ಇನ್ನು ಈ ಗರ್ಭಪಾತ ಎಲ್ಲಿ ಮಾಡಬಹುದು? ಸೆಕ್ಷನ್ 4 ಅನ್ನು ನಾವು ಅತ್ಯಂತ ಸೂಕ್ಷ್ಮವಾಗಿ ನೋಡಿದರೆ, ಯಾವುದೇ ಒಂದು ಆಸ್ಪತ್ರೆ, ಹಾಸ್ಪಿಟಲ್ ಗೌರ್ಮೆಂಟಿಂದ ಮೇಂಟೈನ್ ಮಾಡಲ್ಪಟ್ಟಿದ್ರೆ, ಸರ್ಕಾರದ ಅಧೀನಕ್ಕೆ ಒಳಪಟ್ಟಿದ್ರೆ ಆ ಒಂದು ಆಸ್ಪತ್ರೆಯಲ್ಲಿ ಗರ್ಭಪಾತ ಮಾಡಲಿಕ್ಕೆ ಅವಕಾಶ ಇದೆ. ಸೆಕ್ಷನ್ 4ರಲ್ಲಿ ಪ್ರೈವೇಟ್ ಹಾಸ್ಪಿಟಲಲ್ಲಿ ಕೂಡ ಗರ್ಭಪಾತ ಮಾಡ್ಬೋದು ಅಂತ ಹೇಳಿ ವಿವರಿಸಲಾಗಿದೆ. ಆದರೆ ಅಂಥ ಪ್ರೈವೇಟ್ ಹಾಸ್ಪಿಟಲ್ ಈ ಒಂದು Medical Termination of Pregnancy Act of 1971 ಪ್ರಕಾರ ಅದು ರಿಜಿಸ್ಟರ್ ಆಗಬೇಕಂತ ಹೇಳಿ ವಿವರಿಸಲಾಗಿದೆ. ಅಂದರೆ ಎಲ್ಲ ಪ್ರೈವೇಟ್ ಹಾಸ್ಪಿಟಲಲ್ಲಿ ಗರ್ಭಪಾತ ಮಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ.
ಈ ಗರ್ಭಪಾತ ಮಾಡಲಿಕ್ಕೆ ಯಾವುದೆಲ್ಲ ಪ್ರೈವೇಟ್ ಹಾಸ್ಪಿಟಲ್ ಅನುಮತಿ ಪಡ್ಕೊಂಡಿದ್ಯಾ, ರಿಜಿಸ್ಟರ್ ಆಗಿದೆಯಾ, ಅಂಥ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಗರ್ಭಪಾತ ಮಾಡಬಹುದು ಅಂತ ಹೇಳಿ ಸೆಕ್ಷನ್ 4 ಅಲ್ಲಿ ವಿವರಿಸಲಾಗಿದೆ. ಇನ್ನು ಸೆಕ್ಷನ್ 5 ಗರ್ಭಪಾತ ಕಾಯಿದೆ 1971ರ ಪ್ರಕಾರ ನಾವು ಈ ಮುಂಚೆ ಎಕ್ಸ್ಪ್ಲೇನ್ ಮಾಡಿದ ಹಾಗೆ ಸೆಕ್ಷನ್ 3 ಮತ್ತು ಸೆಕ್ಷನ್ 4ರಲ್ಲಿ ಯಾರು ಟರ್ಮಿನೇಟ್ ಹೇಗೆ ಮಾಡ್ಬೋದು ಅಂತ ಹೇಳಿ, ಎಲ್ಲಿ ಮಾಡ್ಬೋದು ಅಂತ ಹೇಳಿ ನಾವು ವಿವರವಾಗಿ ತಿಳಿದುಕೊಂಡೆವು. ಸೆಕ್ಷನ್ 5ರ ಪ್ರಕಾರ ಈ ಸೆಕ್ಷನ್ 3 ಮತ್ತು ಸೆಕ್ಷನ್ 4 ಕೆಲವು ಸಂದರ್ಭಗಳಲ್ಲಿ ಅಪ್ಲಿಕೇಬಲ್ ಆಗುವುದಿಲ್ಲ ಅಂತ ಹೇಳಿ ಹೇಳಲಾಗಿದೆ. ಅಂದರೆ ನಾಳೆ ಈ ಒಂದು ಗರ್ಭಧಾರಣೆಯನ್ನು ನಾವು ಹೇಗೆ ಟರ್ಮಿನೇಟ್ ಮಾಡ್ಬೋದು ಅಂತ ಹೇಳಿ ಒಂದು ಕ್ವಶನ್ ಬರುವಾಗ, ನಾಳೆ ಈ ಒಂದು ಗರ್ಭಧಾರಣೆ ಅವಳ ಜೀವಕ್ಕೆ ಕುಂದು ತರುವಂಥ ಒಂದು ಸನ್ನಿವೇಶ ಸೃಷ್ಟಿಯಾದರೆ, ಮೇಲೆ ಹೇಳಿದ ಎರಡು ಮೆಡಿಕಲ್ ಪ್ರಾಕ್ಟೀಷನರ್ನ ಒಪಿನಿಯನ್ ಮತ್ತು termination ಮಾಡಲಿಕ್ಕೆ ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ಲದಿದ್ದರೆ ಪ್ರೈವೇಟ್ ಹಾಸ್ಪಿಟಲ್ ಅಂತ ಏನು ನಾವು ಸೆಕ್ಷನ್ 4 ಅಡಿಯಲ್ಲಿ ನಾವು ವಿವರಣೆ ಕೊಟ್ಟುವ, ಅದು ಅಪ್ಲಿಕೇಬಲ್ ಆಗೋದಿಲ್ಲ ಅಂತ ಹೇಳಿ ಸೆಕ್ಷನ್ 5 ವೆರಿ ಕ್ಲಿಯರಾಗಿ ಹೇಳಲಾಗಿದೆ. ಅಂದರೆ ಇಲ್ಲಿ ರಿಜಿಸ್ಟರ್ ಮೆಡಿಕಲ್ ಪ್ರಾಕ್ಟೀಷನರ್ ಮಾತ್ರ ಗರ್ಭಪಾತ ಮಾಡ್ಬೋದು ಅಂತ ಹೇಳಿ ನಾವು ಸೆಕ್ಷನ್ 3 ಅಂಡರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇವೆ. ಅದರಲ್ಲಿ ಯಾವುದೇ ಸಂಶಯ ಇಲ್ಲ, ಅದರಲ್ಲಿ ಯಾವುದೇ ಎಕ್ಸ್ಕ್ಯೂಸ್ ಇಲ್ಲ. ಗರ್ಭಪಾತ ಯಾವಾಗಲೂ ರಿಜಿಸ್ಟರ್ ಮೆಡಿಕಲ್ ಪ್ರಾಕ್ಟೀಷನರ್ ಮಾತ್ರ ಮಾಡ್ಬೋದು ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಆದರೂ ನಾವು ಎರಡು ಮೆಡಿಕಲ್ ಪ್ರಾಕ್ಟೀಷನರ್ನ ಒಪಿನಿಯನ್ ನಾವು ತಗೊಳ್ಬೇಕಂತ ಹೇಳಿ 20ರಿಂದ 24ನೇ ವಾರದೊಳಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಇನ್ನೊಂದು ನಾವು ಹೇಳ್ತಾ ಇದ್ವಿ ಏನಂತ ಹೇಳಿದರೆ, ಎಲ್ಲಿ ಮಾಡಬೇಕು ಈ ಗರ್ಭಪಾತ ಅಂತ ಹೇಳುವ ಒಂದು ಕ್ವಶನ್ಗೆ ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ದಿದ್ದರೆ private hospital register for the purpose of this medical termination pregnancy act 1971 ಅಂತ ನಾವು ಏನು ಹೇಳಿದ್ವೋ ಅದು ಎಲ್ಲಿಯಾದರೂ ಮಹಿಳೆಯ ಜೀವರಕ್ಷಣೆಯ ಒಂದು ಕ್ವಶನ್ ಬರುವಾಗ ಅವಳ ಜೀವಕ್ಕೆ ಏನೋ ಕುಂದು ಬರುವಂಥದ್ದಲ್ಲಿ ಈ ರಿಜಿಸ್ಟರ್ ಮೆಡಿಕಲ್ ಪ್ರಾಕ್ಟೀಷನರ್ ಎಲ್ಲಿ ಬೇಕಾದರೂ termination ಮಾಡ್ಬೋದು, ಯಾವ ಹಾಸ್ಪಿಟಲಲ್ಲಿ ಬೇಕಾದರೂ termination ಮಾಡ್ಬೋದು ಅಂತ ಹೇಳಿ ಸೆಕ್ಷನ್ 5 ವೆರಿ ಕ್ಲಿಯರಾಗಿ ಹೇಳಿದೆ. ಅದೇ ರೀತಿ ಏನು ಪನಿಷ್ಮೆಂಟ್, ಶಿಕ್ಷೆ ಏನು? ಈ ರಿಜಿಸ್ಟರ್ ಮೆಡಿಕಲ್ ಪ್ರಾಕ್ಟೀಷನರ್ ನಾವು ಏನು ಹೇಳಿದ್ವ, ಯಾರೇ ವ್ಯಕ್ತಿ ಯಾರು ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಅಲ್ವಾ, ಅಂದರೆ ಯಾರೆಲ್ಲ ಮೆಡಿಕಲ್ ಕ್ವಾಲಿಫಿಕೇಷನ್ ಹೊಂದಿಲ್ವಾ, ಮತ್ತು ಯಾರೆಲ್ಲ ಸ್ಟೇಟ್ ಮೆಡಿಕಲ್ ರಿಜಿಸ್ಟ್ರಲ್ಲಿ ಯಾರ ಹೆಸರು ಎಲ್ಲ ನೋಂದಾವಣೆ ಆಗಿಲ್ವಾ, ಅವರು ಯಾರೂ ಗರ್ಭಪಾತ ಮಾಡಬಾರ್ದು ಅಂತ ಹೇಳಿ ಕಾನೂನಿನಲ್ಲಿ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಯಾರೇ ಆದರೂ other than registered medical practitioner, ಅಂದರೆ ಈ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಹೊರತು ಯಾರೇ ಗರ್ಭಪಾತ ಮಾಡಿದ್ರಲ್ಲಿ ಅದು ಕಾನೂನಿನ ಪ್ರಕಾರ, ಈ ಕಾಯ್ದೆಯ ಪ್ರಕಾರ ಅಕ್ಷಮ್ಯ ಅಪರಾಧ.
ಯಾರೇ ಗರ್ಭಪಾತ ಮಾಡಿದ್ರೂ ಕೂಡ other than registered medical practitioner ಈ ಕಾನೂನಿನ ಪ್ರಕಾರ 2ರಿಂದ 7 ವರ್ಷಗಳ ಕಾಲ ಜೈಲ್ ಇಂಪ್ರಿಸನ್ಮೆಂಟ್ ಕೊಡ್ಬೋದು ಅಂತೇಳಿ ಇದರಲ್ಲಿ ಸೆಕ್ಷನ್ 5 ಅಂಡರಲ್ಲಿ ವಿವರಿಸಲಾಗಿದೆ. ಅದೇ ರೀತಿ ಸೆಕ್ಷನ್ 4 ಪ್ರಕಾರ ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ಲದಿದ್ದರೆ private hospital register for the purpose of medical termination pregnancy ಆ್ಯಕ್ಟಲ್ಲಿ ಆ ಹಾಸ್ಪಿಟ್ಲಲ್ಲಿ ಮಾತ್ರ termination ಮಾಡ್ಬೋದು ಅಂತ ಏನು ಹೇಳಿದ್ವ ನಾವು. ಸಪೋಸ್ ಯಾರಾದರೂ ಕೂಡ ಎಲ್ಲಿ ಬೇರೆ ಎಲ್ಲಿ ಆದರೂ ಗರ್ಭಪಾತ ಮಾಡಿದರೆ ಅದು ಕೂಡ ಕಾನೂನಿನ ಪ್ರಕಾರ ಅಪರಾಧ ಮತ್ತು 2ರಿಂದ 7 ವರ್ಷಗಳ ಕಾಲ ಜೈಲು ವಾಸ ಅನುಭವಿಸಲಿಕ್ಕೆ ಅವರು ಅರ್ಹರಾಗಿರ್ತಾರೆ. ಅದೇ ರೀತಿ ಯಾರೇ ಎಲ್ಲಿ ಆದರೂ ಗರ್ಭಪಾತ ಮಾಡಿದರೆ ಮೆಡಿಕಲ್ ಪ್ರಾಕ್ಟೀಷನರ್ ಮಾತ್ರ ಅಲ್ಲ, ಆ ಒಂದು ಪ್ರಾಪರ್ಟಿಯ ಓನರು ಕೂಡ ಇಲ್ಲದಿದ್ದರೆ ಆ ಪ್ರಾಪರ್ಟಿಯಲ್ಲಿ ಯಾರ ಕಂಟ್ರೋಲಲ್ಲಿತ್ತು ಅವನಿಗೆ ಕೂಡ ಪನಿಷ್ಮೆಂಟ್ ಈ ಸೆಕ್ಷನ್ 5 ಅಂಡರಲ್ಲಿ ಅತ್ಯಂತ ವಿವರವಾಗಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಅಂದರೆ ಅವನಿಗೆ ಕೂಡ 2ರಿಂದ 7 ವರ್ಷಗಳ ಕಾಲ ಲೈಫ್ ಇಂಪ್ರಿಸನ್ಮೆಂಟ್ ಕೊಡ್ಬೋದು ಅಂತ ಹೇಳಿ ಸೆಕ್ಷನ್ 5 ಅಲ್ಲಿ ಡಿಸ್ಕಸ್ ಮಾಡಲಾಗಿದೆ. ವೀಕ್ಷಕರೇ, 2008ರಲ್ಲಿ ನಿತಿಕಾ ಮೆಹ್ತಾ ಅನ್ನೋ ಮಹಿಳೆ ಮತ್ತು ಅವಳ ಹಸ್ಬೆಂಡ್ ಬಾಂಬೆ ಹೈಕೋರ್ಟಿಗೆ ಹೋಗ್ತಾರೆ 2008ರಲ್ಲಿ. ಅಲ್ಲಿ ಅವರು termination ಗೆ ಪರ್ಮಿಷನ್ ಕೊಡಬೇಕು ಅಂತ ಹೇಳಿ ಬಾಂಬೆ ಹೈಕೋರ್ಟಲ್ಲಿ ಒಂದು ಪಿಟಿಷನ್ ಹಾಕ್ತಾರೆ. ಈ ಪಿಟಿಷನನ್ನು ಕೈಗೊಂಡಂಥ ಬಾಂಬೆ ಹೈಕೋರ್ಟ್ ಈ ಒಂದು ಪಿಟಿಷನನ್ನು ಪರಿಶೀಲಿಸಿದಾಗ ಇಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಈ ಒಂದು termination ಗೆ ಅವಕಾಶ ಇದೆಯಾ ಇಲ್ವಾ ಅಂತ ಹೇಳಿ ಒಂದು ಕ್ವಶನ್ ರೈಸ್ ಆಗುತ್ತೆ. ಅಂದರೆ 2008ರಲ್ಲಿ ಇರುವ ಕಾನೂನು ಪ್ರಕಾರ ನಾವು ಅವಾಗಲೇ ವಿವರಿಸಿದಾಗೆ 1971ರಲ್ಲಿ ಈ ಒಂದು ಗರ್ಭಧಾರಣೆ ಅವಧಿ 0ಗಿಂತ 12, 12ಗಿಂತ 20 ಅಂತ ಹೇಳಿತ್ತು, 20ನೇ ವಾರ. ಅಂದರೆ 2008ರಲ್ಲಿ ಈ ನಿಖಿತಾ ಮೆಹ್ತಾ ಅಂತ ಹೇಳುವವಳು 20ನೇ ವಾರದ pregnancy ಯಲ್ಲಿ ಇವಳು ಬಾಂಬೆ ಹೈಕೋರ್ಟಿಗೆ ಹೋಗ್ತಾಳೆ. ಇಲ್ಲಿ ನಮಗೆ termination ಗೆ ಅವಕಾಶ ಕೊಡಬೇಕು ಅಂತ ಹೇಳಿ. ಯಾಕಂತ ಹೇಳಿದರೆ ಯಾವುದೇ ಕಾರಣಕ್ಕೂ ಯಾವುದೇ ವೈದ್ಯಾಧಿಕಾರಿ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ಗೆ 20ನೇ ವಾರಕ್ಕಿಂತ ನಂತರದ್ದು pregnancy ಯನ್ನು termination ಮಾಡಲಿಕ್ಕೆ ಕಾನೂನಿನ ಪ್ರಕಾರ ಅವಾಗ 2008ರಲ್ಲಿ ಅವಕಾಶ ಇದ್ದೇ ಇದ್ದಿದ್ದಿಲ್ಲ. ಬಾಂಬೆ ಉಚ್ಚ ನ್ಯಾಯಾಲಯ ಈ ಒಂದು ಕೇಸನ್ನು ಪರಿಗಣಿಸಿ ಈ ಒಂದು pregnancy ಇಲ್ಲಿ ಕ್ವಶನ್ ಒಂದು ಫ್ರೇಮ್ ಮಾಡ್ತದೆ. ಈ ಒಂದು pregnancy ಯನ್ನು ಕಂಟಿನ್ಯೂ ಮಾಡಿದರೆ ಎಲ್ಲಿಯಾದರೂ ಗರ್ಭಧಾರಣೆ ಹೊಂದಿದ ಮಹಿಳೆಯ ಪ್ರಾಣಕ್ಕೆ ಏನಾದರೂ ಅಪಾಯ ಇದೆಯಾ ಅಂತ ಹೇಳುವ ಒಂದು ಕ್ವಶನ್ಗೆ Bombay high court medical experts opinion ತಗೊಳ್ಳುವಾಗ ಅಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ಮಹಿಳೆಯ ಪ್ರಾಣಕ್ಕೆ ಯಾವುದೇ ಒಂದು ಕೊಂದಿಲ್ಲ ಅಂತ ಹೇಳುವ ಒಂದು ಎಕ್ಸ್ಪರ್ಟ್ಸ್ ಒಪಿನಿಯನ್ ತಿಳ್ಕೊಂಡು ಬಾಂಬೆ ಹೈಕೋರ್ಟು ಈ ಪಿಟಿಷನನ್ನು ಡಿಸ್ಮಿಸ್ ಮಾಡ್ತದೆ, ಹೇಳ್ತದೆ ಇಲ್ಲಿ termination ಗೆ ಅವಕಾಶ ಇಲ್ಲ ಅಂತ ಹೇಳಿಬಿಟ್ಟು 2008ರಲ್ಲಿ the Bombay high court ಒಂದು ಜಜ್ಮೆಂಟನ್ನು ಕೊಡ್ತದೆ. ನಾನು ಯಾಕೆ 2008ರ ಜಜ್ಮೆಂಟನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, 2021ರಲ್ಲಿ ಮಹಿಮಾ ಯಾದವ್ ಅಂತ ಹೇಳುವ ಮಹಿಳೆ ದಿಲ್ಲಿ ಹೈಕೋರ್ಟ್ಗೆ ಒಂದು ಪಿಟಿಷನನ್ನು ಹಾಕ್ತಾರೆ ಒಂದು termination ಗೆ. ಆವಾಗ ಅವರದ್ದು 25ನೇ ವಾರದಲ್ಲಿ termination ಗೆ ಅವಕಾಶ ಕೊಡಬೇಕಂತ ಹೇಳಿ. ನಾನು ಯಾಕೆ ಈ ಕೇಸನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ, ನೀವು ಡಿಫ್ರೆನ್ಸ್ ನೋಡ್ಬೋದು ಓಲ್ಡ್ ಕಾಯ್ದೆ ಮತ್ತು ಹೊಸ ತಿದ್ದುಪಡಿ ಕಾಯ್ದೆಗೆ. ಮುಂಚಿನ ಕಾಯ್ದೆ ಪ್ರಕಾರ 20ನೇ ವಾರದ ನಂತರ ಎಲ್ಲಿಯಾದರೂ termination ಮಾಡಬೇಕಾದ್ರೆ ಕೋರ್ಟ್ಗೆ ಹೋಗಬೇಕಾಗಿತ್ತು. ಬಟ್ ಇವಾಗ 20ರಿಂದ 24ನೇ ವಾರದ ತನಕ pregnancy ಇದ್ದರೆ ಅದನ್ನು ಯಾವುದೇ ಕೋರ್ಟ್ಗೆ ಹೋಗದೆ ಕೇವಲ ಇಬ್ಬರ ಮೆಡಿಕಲ್ ಪ್ರಾಕ್ಟೀಷನ್ ಒಪಿನಿಯನ್ ತಗೊಂಡು termination ಮಾಡಲಿಕ್ಕೆ ಅವಕಾಶ ಇದೆ. ಅದೇ ರೀತಿ ಮಹಿಮಾ ಯಾದವ್ 25ನೇ ವಾರದ pregnancy ಗೆ ಕಾಲಿಡ್ತಾ ಇದ್ದ ಹಾಗೆ ಅವಳಿಗೆ termination ಮಾಡಬೇಕಂತ ಹೇಳಿ ಒಂದು ವೈದ್ಯಕೀಯ ಒಪಿನಿಯನ್ ತಗೊಂಡು ಅವಳು ಏನು ಒಪಿನಿಯನ್ ತಗೊಳ್ತಾಳ, ಅದಕ್ಕೆ ಅವಳು 25ನೇ ವಾರದ pregnancy ಆದ ಕಾರಣ ಅವಳಿಗೆ ಕೂಡ termination ಮಾಡಲಿಕ್ಕೆ ಅಲ್ಲಿ ಅವಕಾಶ ಇರೋದಿಲ್ಲ. ಯಾಕಂತ ಹೇಳಿದರೆ ಹೊಸ ತಿದ್ದುಪಡಿ ಕಾಯ್ದೆ ಪ್ರಕಾರ ಕೂಡ ಮ್ಯಾಕ್ಸಿಮಮ್ 24ನೇ ವಾರದ ತನಕ ಮಾತ್ರ termination ಮಾಡ್ಬೋದು ಅಂತ ಹೇಳಿ ವಿವರಿಸಲಾಗಿದೆ. ಇಲ್ಲಿ ದಿಲ್ಲಿ ಉಚ್ಚ ನ್ಯಾಯಾಲಯ ಹೈಕೋರ್ಟು ಈ ಕೇಸನ್ನು ತಗೊಂಡು ಪಿಟಿಷನ್ ತಗೊಂಡು ಇವರು ಏಮ್ಸಿಗೆ ಒಂದು ಡೈರೆಕ್ಷನನ್ನು ಕೊಡ್ತದೆ, ಮೆಡಿಕಲ್ ಸೂಪರಿಂಟೆಂಡೆಂಟಿಗೆ ಒಂದು ಆರ್ಡ್ರನ್ನು ಇಶ್ಯೂ ಮಾಡ್ತಾರೆ ದಿಲ್ಲಿ ಹೈಕೋರ್ಟು, ನೀವು ಒಂದು ಮೆಡಿಕಲ್ ಬೋರ್ಡನ್ನು ಕಾನ್ಸ್ಟಿಟ್ಯೂಟ್ ಮಾಡಿ ಇದರ ಬಗ್ಗೆ ಸ್ಟಡಿ ಮಾಡಲಿಕ್ಕೆ, ಎಕ್ಸಾಮಿನ್ ಮಾಡಲಿಕ್ಕೆ ಅಂತೇಳಿ, ಈ ಪಿಟಿಷನರ್ ಬಗ್ಗೆ ಎಕ್ಸಾಮಿನ್ ಮಾಡಲಿಕ್ಕೆ ಅಂತೇಳಿ. ಈ medical board consisting of 7 members ಒಂದು ಅಧ್ಯಯನ ಸ್ಟಡಿ ಮಾಡ್ತದೆ ಈ ಪಿಟಿಷನರನ್ನು, ಈ ಮಹಿಮಾ ಯಾದವ್ ಅಂತ ಹೇಳುವ ಮಹಿಳೆಯನ್ನು. ಅವರ ಒಪಿನಿಯನ್ ಪ್ರಕಾರ ಈ pregnancy ಯನ್ನು ಕಂಟಿನ್ಯೂ ಮಾಡಿದ್ದೇ ಆದಲ್ಲಿ ಇಲ್ಲಿ ಮಹಿಳೆಯ ಪ್ರಾಣಕ್ಕೆ ಮತ್ತು ಈ pregnancy ಯನ್ನು ನಾವು ಎಲೌ ಮಾಡಿದ್ದಲ್ಲಿ ಈ ಬೇಬಿ ಏನು ಬಾರ್ನ್ ಆಗ್ತದ ಅದೊಂದು ಎಬ್ನಾರ್ಮಲ್ ಆಗಿ ಜನಿಸುವ ಒಂದು ಎಲ್ಲ ರೀತಿಯ ಸಾಧ್ಯತೆ ಇದೆ ಅಂತ ಹೇಳುವ ಒಂದು ಅಭಿಪ್ರಾಯವನ್ನು ದಿಲ್ಲಿ ಹೈಕೋರ್ಟಿಗೆ ಮೆಡಿಕಲ್ ಬೋರ್ಡ್ ಕೊಡ್ತದೆ. ಅದೇ ರೀತಿ ದಿಲ್ಲಿ ಹೈಕೋರ್ಟ್ ಒಂದು ಆರ್ಡರ್ ಪಾಸ್ ಮಾಡ್ತದೆ. ಆ ಆರ್ಡರ್ ಪ್ರಕಾರ ಈ termination ಮಾಡಲಿಕ್ಕೆ ಈ ಮಹಿಮಾ ಯಾದವ್ಗೆ ಒಂದು ಅವಕಾಶ ಕೊಡ್ತದೆ. ಇದು ಬಾರಿ ಬಾರಿ ಒಂದು ಇಂಟ್ರೆಸ್ಟಿಂಗ್ ಕೇಸ್ ಅಂತ ಹೇಳ್ಬೋದು ನಾವು. ಇದರಲ್ಲಿ ಇದು ನಾಳೆ ಎಲ್ಲ ಕೋರ್ಟಿಗೆ ಒಂದು ಪ್ರೆಸಿಡೆನ್ಸ್ ಅಂತ ಹೇಳ್ಬೋದು. ಅಂದರೆ ಯಾವ ಗ್ರೌಂಡ್ ಮೇಲೆ ನಾಳೆ 24 ವಾರ ಕಳೆದ ಮೇಲೆ ಕೂಡ ಒಂದು termination ಗೆ ಅವಕಾಶ ಇದೆ ಅಂತ ಹೇಳೋದಕ್ಕೆ ಇದೊಂದು ಭಾರಿ ಒಳ್ಳೆಯ ಒಂದು ಉದಾಹರಣೆ. ಇದೇ ರೀತಿ ನಾಳೆ ಇದೆಲ್ಲ ಸೆಕ್ಷನ್ ಈ ಒಂದು ಪ್ರೊವಿಷನ್ಸನ್ನು ನಾವು ಕೂಲಂಕುಷವಾಗಿ ನೋಡುವಾಗ ಇಲ್ಲಿ termination ಅನ್ನು, ಗರ್ಭಪಾತವನ್ನು ವಿವಾಹಿತ ಮಹಿಳೆ ಮಾತ್ರ ಮಾಡ್ಬೋದಾ, ಅಲ್ಲ ಸಿಂಗಲ್ ವುಮನ್, ಅನ್ಮ್ಯಾರಿಡ್ ವುಮನ್ ಕೂಡ termination ಮಾಡ್ಬೋದಾ ಅಂತ ಹೇಳುವ ಒಂದು ಕ್ವಶನ್ ನೀವು ಕೇಳಿದರೆ, ಇಲ್ಲಿ ಕಾನೂನಿನ ಅಡಿಯಲ್ಲಿ ಇತ್ತೀಚೆಗೆ ಸುಪ್ರೀಂ ಕೋರ್ಟಲ್ಲಿ ಇದೇ ಥರದ ಒಂದು ಕ್ವಶನ್ ರೇಸ್ ಆಗಿತ್ತು. Single woman, unmarried woman termination ಮಾಡ್ಬೋದಾ ಅಂತ ಹೇಳುವ ಒಂದು ಕ್ವಶನ್ಗೆ ಸುಪ್ರೀಂ ಕೋರ್ಟು ಅತ್ಯಂತ ಸ್ಪಷ್ಟವಾಗಿ ಹೇಳ್ತದೆ, ಸಿಂಗಲ್ ವುಮನ್ ಕೂಡ termination ಮಾಡ್ಬೋದು, ಅನ್ಮ್ಯಾರಿಡ್ ವುಮನ್ ಕೂಡ termination ಮಾಡ್ಬೋದು, ಇದರಲ್ಲಿ ಈ ಒಂದು ಕಾನೂನಿನ ಪ್ರಕಾರ ಅವಕಾಶ ಇದೆ ಅಂತ ಹೇಳೋದನ್ನು ಸುಪ್ರೀಂ ಕೋರ್ಟ್ ಇತ್ತೀಚಿನ ಒಂದು ಜಜ್ಮೆಂಟಲ್ಲಿ ಅತ್ಯಂತ ಸ್ಪಷ್ಟವಾಗಿ ವಿವರಿಸ್ತದೆ. ಸೊ ಇಲ್ಲಿ ಯಾವುದೇ ರೀತಿಯ ಭಯ ಬೇಡ. ಇಲ್ಲಿ ಮ್ಯಾರಿಡ್ ವುಮನ, ಅನ್ಮ್ಯಾರಿಡ, ಸಿಂಗಲ್ ವುಮನ್ ಅಂತ ಹೇಳಿ ಯಾವುದೇ ಒಂದು ಡಿಸ್ಕ್ರಿಮಿನೇಷನ್ ಇಲ್ಲ. ಯಾಕಂತ ಹೇಳಿದರೆ ನಾವು ಅದೊಂದು ಪ್ರೀ ಕಂಡೀಷನ್ ಆಗಬಾರ್ದು, ಮದುವೆ ಅಂತ ಹೇಳೋದೊಂದು ಪ್ರೀ ಕಂಡೀಷನ್ ಆಗಬಾರ್ದು ಈ ಗರ್ಭಪಾತಕ್ಕೆ ಅಂತ ಒಂದು ಹೇಳುವ ಒಂದು ಗ್ರೌಂಡಲ್ಲಿ ಈಗ ಸಿಂಗಲ್ ವುಮನ್ ಮತ್ತು ಅನ್ಮ್ಯಾರಿಡ್ ವುಮನ್ಗೆ ಕೂಡ ಗರ್ಭಪಾತ ಮಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಇನ್ನೊಂದು, ಈ ಒಂದು ಗರ್ಭಪಾತಕ್ಕೆ ಯಾರ ಅನುಮತಿ ಬೇಕು? ನಾವು ಮೊದಲೇ ತಿಳಿದ ಹಾಗೆ ಮೆಡಿಕಲ್ ಪ್ರಾಕ್ಟೀಷನರಿದು ಅನುಮತಿ ಬೇಕಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ನಾವು ಇದಕ್ಕಿಂತ ಮುಂಚೆ ಎಕ್ಸ್ಪ್ಲೇನ್ ಮಾಡಿದ್ದೇವೆ ನಾವು. ಅದರ ಜೊತೆಗೆ ಗರ್ಭಧಾರಣೆ ಹೊಂದಿದ ಮಹಿಳೆಯ ಅನುಮತಿ ಕೂಡ ಅಷ್ಟೇ ಪ್ರಾಮುಖ್ಯತೆ, ಅಷ್ಟೇ ಇಂಪಾರ್ಟೆಂಟ್ ಅಂತ ಹೇಳಿ ಕೆಲವು ಸೆಕ್ಷನಲ್ಲಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಮಹಿಳೆಯ ಅನುಮತಿ, ವೈದ್ಯಾಧಿಕಾರಿಯ ಕನ್ಸೆಂಟ್ ಇಲ್ಲಿ termination ಮಾಡಲಿಕ್ಕೆ ಅತ್ಯಂತ ಪ್ರಾಮುಖ್ಯವಾದ್ದು. ಅಂದರೆ ಗಂಡನ ಅನುಮತಿ ಬೇಡವಾ, ತಂದೆ ತಾಯಿಯ ಅನುಮತಿ ಬೇಡವಾ? ಕಾನೂನಿನ ಪ್ರಕಾರ ಹೇಳೋದಾದರೆ ಗಂಡನ ಅನುಮತಿಯೂ ಬೇಡ, ಪೇರೆಂಟ್ಸ್ ಅನುಮತಿಯೂ ಬೇಡ. ಯಾವಾಗ ಈ ಗರ್ಭಧಾರಣೆ ಹೊಂದಿದ ಮಹಿಳೆ ಅಪ್ರಾಪ್ತೆ ಆಗಿರ್ತಾಳೋ, ಅಂದರೆ 18 ವಯಸ್ಸನ್ನು ತುಂಬಿರುವುದಿಲ್ವೋ, ಆಗ ಅವಳು ಕನ್ಸೆಂಟ್ ಕೊಡಲಿಕ್ಕೆ ಅವಳು ಕ್ವಾಲಿಫೈ ಆಗಿಯೇ ಇರುವುದಿಲ್ಲ. ಅಂದರೆ ಯಾವಾಗಲೂ 18 ವರ್ಷದ ಒಳಗಿನ ಹುಡುಗಿ ಎಲ್ಲಿಯಾದರೂ ಗರ್ಭಧಾರಣೆ ಹೊಂದಿದರೆ ಕಾನೂನಿನ ಅಡಿಯಲ್ಲಿ ಹೇಳುವುದಾದರೆ ಪೇರೆಂಟಿದು ಕನ್ಸೆಂಟ್ ಬೇಕೇ ಬೇಕು ಅಂತ ಹೇಳಿ ಕಾನೂನಿನಲ್ಲಿ ಅತ್ಯಂತ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಅಂದರೆ 18 ವರ್ಷ ಕ್ರಾಸ್ ಮಾಡಿದ ಮಹಿಳೆ ಅವಳ ಅನುಮತಿಯೇ ಕಡ್ಡಾಯ, ಗಂಡನ ಅನುಮತಿಯೂ ಅಗತ್ಯ ಇಲ್ಲ, ಪೇರೆಂಟಿದು ಪೋಷಕರ ಕನ್ಸೆಂಟೂ ಅಗತ್ಯ ಇಲ್ಲ. ಆದರೆ 18 ವರ್ಷ ತುಂಬಿರದ ಹುಡುಗಿ ಗರ್ಭಧಾರಣೆ ಹೊಂದಿದ್ದಲ್ಲಿ ಅಲ್ಲಿ ದಿ ಪೇರೆಂಟಿದು, ಗಾರ್ಡಿಯನ್ ಇದು, ಲೀಗಲ್ ಗಾರ್ಡಿಯನ್ ಇದು ಕನ್ಸೆಂಟ್ ಒಪ್ಪಿಗೆ ಅತ್ಯಂತ ಪ್ರಮುಖವಾದ್ದು. ಆದರೆ ಇಲ್ಲಿ ಒಂದು ಲಿಮಿಟೇಷನ್ ಏನಂತ ಹೇಳಿದರೆ, ಕೆಲವು ಸಲ ಏನಾಗ್ತದೆ, ಪೋಷಕರಲ್ಲಿಯೂ ಎರಡು ಒಪಿನಿಯನ್ ಇರ್ತದೆ, ಗರ್ಭಪಾತ ಮಾಡ್ಬೋದು, ಗರ್ಭಪಾತ ಮಾಡಬಾರ್ದು ಅಂತ ಹೇಳಿ. ಇಂಥ ಒಂದು ಕ್ವಶನ್ಸನ್ನು ಈ ಒಂದು ಕಾಯ್ದೆಯಲ್ಲಿ ಅಡ್ರೆಸ್ ಮಾಡಿಲ್ಲ. ಈ ಹೊಸ ತಿದ್ದುಪಡಿ ಕಾಯ್ದೆ Medical Termination of Pregnancy Act of 1971 ಪ್ರಕಾರ ಭಾರಿ ಒಂದು ಇಂಟ್ರೆಸ್ಟಿಂಗ್ ಒಂದು ವಿಭಾಗ ಸೆಕ್ಷನನ್ನು ಇನ್ಕ್ಲೂಡ್ ಮಾಡಲಾಗಿದೆ. ಅದೇ ಸೆಕ್ಷನ್ 5A. ಇದರ ಪ್ರಕಾರ ಯಾವುದೇ ಒಬ್ಬ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಗರ್ಭಪಾತ ಏನು ಮಾಡ್ತಾನ, termination ಏನು ಮಾಡ್ತಾನ, ಅವ ಯಾವುದೇ ಕಾರಣಕ್ಕೂ ಆ ಗರ್ಭಪಾತ ಮಾಡಿಸಿಕೊಂಡ ಮಹಿಳೆಯ ವಿವರಗಳನ್ನು ಯಾವುದೇ ಕಾರಣಕ್ಕೂ ಎಲ್ಲಿ ಕೂಡ ಹೊರಗಡೆ ಬಹಿರಂಗ ಮಾಡಲಿಕ್ಕಿಲ್ಲ ಅಂತ ಹೇಳಿ ಸೆಕ್ಷನ್ 5A explain ಮಾಡಲಾಗಿದೆ. ಯಾರಾದರೂ ಯಾವುದೇ ಒಂದು ವೈದ್ಯಾಧಿಕಾರಿ ಗರ್ಭಪಾತ ಮಾಡಿಸಿದ ನಂತರ ಅವರ ವಿವರಗಳನ್ನು ಹೊರಗಿನ ಜಗತ್ತಿಗೆ ಎಲ್ಲಿಯಾದರೂ ವಿವರಗಳನ್ನು ಅವರು ನೀಡಿದರೆ, ಬಹಿರಂಗಪಡಿಸಿದರೆ ಅದಕ್ಕೆ ಕಾನೂನಿನಲ್ಲಿ ಶಿಕ್ಷೆಗೆ ಅವಕಾಶ ಇದೆ. 1 ವರ್ಷದ ಜೈಲನ್ನು ಕಾನೂನಿನಲ್ಲಿ ಇಡಲಾಗಿದೆ. ವೀಕ್ಷಕರೇ, ಈ ಒಂದು ಕಾಯ್ದೆ ಇದು ಕೇವಲ ವೈದ್ಯಾಧಿಕಾರಿಗಳಿಗೆ ಮಾತ್ರ ಅಲ್ಲ, ಜನಸಾಮಾನ್ಯರಿಗೂ ತಿಳಿದಿರಬೇಕು. ಅಂದರೆ ಕಂಪ್ಲೀಟ್ಲಿ ಇಲ್ಲಿ ನಾವು ಎಲ್ಲಿ termination ಇಲ್ಲ ಎಬಾರ್ಷನ್ ಅಂತ ನಾವು ಏನು ಹೇಳ್ತೇವ, ಇದು ಕಾನೂನಿನ ಚೌಕಟ್ಟಿನೊಳಗೆ ಲೀಗಲ್ ಆದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಈ ಗರ್ಭಪಾತ ಅನ್ನೋದು ಇಲ್ಲೀಗಲ್ ಅಂತ ಕೂಡ ಇಂಡೈರೆಕ್ಟಾಗಿ ನಾವು ಹೇಳ್ಬೋದು. ಯಾಕಂತ ಹೇಳಿದರೆ ಇಲ್ಲಿ termination ಎಲ್ಲಿ ಮಾಡ್ಬೋದು, ಯಾರು ಮಾಡ್ಬೋದು, ಇದಕ್ಕೆ ಒಂದು ಕಾನೂನಿನ ಒಂದು ಚೌಕಟ್ಟಿದೆ. ಈ ಚೌಕಟ್ಟಿನ ಹೊರತಾಗಿ ಯಾವುದೇ ಒಬ್ಬ registered medical practitioner ಇಲ್ಲ, ಯಾವುದೇ ಒಬ್ಬ ಹೊರಗಿನ ವ್ಯಕ್ತಿ ಎಲ್ಲಿಯಾದರೂ termination ಮಾಡಿದ್ದೇ ಆದಲ್ಲಿ ಇಲ್ಲಿ ಶಿಕ್ಷೆ ಅತ್ಯಂತ ಕಠಿಣವಾಗಿದೆ ಈ ಒಂದು ಕಾನೂನಿನ ಪ್ರಕಾರ. ಅಂದರೆ ಕಾನೂನಿನ ಚೌಕಟ್ಟಿನ ಒಳಗೆ ಮಾತ್ರ ನಾವು ಗರ್ಭಪಾತ ಮಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಸೊ ಇದರ ಪ್ರಕಾರ ಸಾಮಾನ್ಯವಾಗಿ ನಾವು ಜನರಲಾಗಿ ಹೇಳೋದಾದರೆ ಭಾರತದಲ್ಲಿ ಗರ್ಭಪಾತ ಅನ್ನೋದು ಲೀಗಲ್ ಆಗಿದೆ. ಗರ್ಭಧಾರಣೆಯ ಅವಧಿ 0ಗಿಂತ 20ನೇ ವಾರಕ್ಕೆ ಒಂದು ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಒಪಿನಿಯನ್ ತಗೊಂಡು ಗರ್ಭಪಾತ ಮಾಡ್ಬೋದು. 20ರಿಂದ 24ನೇ ವಾರದ ಗರ್ಭಧಾರಣೆಯನ್ನು 2 ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಒಪಿನಿಯನ್ ಇಟ್ಕೊಂಡು ನಾವು termination ಮಾಡ್ಬೋದು ಅಂತ ಹೇಳಲಾಗಿದೆ. 18ನೇ ವಯಸ್ಸು ಮೀರಿದ ಮಹಿಳೆ ಗರ್ಭಧಾರಣೆ ಹೊಂದಿದ್ದಲ್ಲಿ ಅವಳ ಕನ್ಸೆಂಟ್ ಇಂಪಾರ್ಟೆಂಟೇ ಹೊರತು ಗಂಡನ ಮತ್ತು ಪೋಷಕರ ಕನ್ಸೆಂಟ್ ಯಾವುದೇ ರೀತಿಯಲ್ಲಿ ಇಂಪಾರ್ಟೆನ್ಸ್ ಪಡ್ಕೊಳ್ಳೋದಿಲ್ಲ. ಅಪ್ರಾಪ್ತ ಬಾಲಕಿ ಗರ್ಭಧಾರಣೆ ಹೊಂದಿದ್ದಲ್ಲಿ ಅವಳ ಕನ್ಸೆಂಟ್ ಅಗತ್ಯ ಇರುವುದಿಲ್ಲ, ಅಲ್ಲಿ ಪೋಷಕರ ಕನ್ಸೆಂಟ್ ಅಗತ್ಯ ಇದೆ ಅಂತ ಹೇಳುವುದನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಲಾಗಿದೆ.